ಹೆಲೋ ಸ್ನೇಹಿತರೆ, welcome to another video. Yes, early morning ಒಂದು ಆರು ಗಂಟೆಗಿನ್ನೂ ಒಂದು ಹತ್ತು ನಿಮಿಷ ಇದೆ. ನೋಡ್ತಿರ್ಬೋದು ಎಷ್ಟು ಬೆಳಕಾಗಿದೆ ಅಂತ ಹೇಳಿ. ಸೊ ಹೊರಗಡೆ ಹೋಗಿ ಹಾಗೆ ಒಳಗೆ ಬಂದು ಟೀ ಮಾಡ್ಕೊಂಡಿದ್ದೀನಿ. ಟೀ ಮಾಡಿಕೊಂಡು ಇವತ್ತು ಟಿಫನ್ಗೆ ನಾನು ಅಲಸಂದೆ ಮತ್ತು ಅಕ್ಕಿ ನೆನೆಸಿಟ್ಟಿದ್ದೀನಿ ರಾತ್ರಿ ದೋಸೆ ಮಾಡಲಿಕ್ಕೆ ಅಂತ ಹೇಳಿ. ಮತ್ತು ತೆಂಗಿನಕಾಯಿ ಹೊಡ್ಕೊಂಡಿದ್ದೀನಿ ಕಾಯಿ ಚಟ್ನಿ ಮಾಡಲಿಕ್ಕೆ. ಸೊ ಏಳುವರೆಗೆ ಮಕ್ಕಳಿಗೆ ಸ್ಕೂಲ್ ಇರೋದ್ರಿಂದ ಫಾಸ್ಟ್ ಫಾಸ್ಟಾಗಿ ಆಗ್ತಿದೆ, ಎದ್ದಿರೋದು ಬೇರೆ ಲೇಟು. ಸೊ ನೋಡ್ತಿರ್ಬೋದು, ಒಂದು ನಾಲ್ಕು ಬಾದಾಮು ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ಟೀಯಿಂದ ನನ್ನ ದಿನ ಶುರುವಾಗತ್ತೆ. ಸೊ ಏನು ಹೇಳಿ, ನಿದ್ದೆಯಿಂದ ಹೊರಗೆ ಬರಬೇಕು ಅಂತಂದರೆ ಒಂದು ಸ್ವಲ್ಪ ಟೀ ಬೇಕೇ ಬೇಕಾಗತ್ತಲ್ವ. ಟೀ ಆರ್ ಕಾಫಿ ಯಾವುದಾದ್ರೂ ಓಕೆ. ಸೊ ಇವತ್ತು ಟೀ ಮಾಡ್ಕೊಂಡಿದ್ದೆ. ಟೀ ಕುಡ್ದಾದಮೇಲೆ ನಾನು ಟಿಫನ್ ಮಾಡಲಿಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ನಾವು ಹೆಂಚು ಚೆನ್ನಾಗಿ ಕುದುರಿಸ್ಕೋಬೇಕು ದೋಸೆ ಏಳಬೇಕು ಅಂತಂದರೆ. ಸೊ ಹಾಗಾಗಿ ನಾನು ಚಟ್ನಿ ಮಾಡಲಿಕ್ಕೆ ಏನಂತಾರೆ ಕಡಲೆ ಬೀಜ ಎಲ್ಲ ಇದರಲ್ಲೇ ಹುರ್ಕೊಳ್ಳೋದು. ಸೊ ಅದಕ್ಕೂ ಮುಂಚೆ ಹಂಚನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೋಬೇಕಂದ್ರೆ ನೀರು ಸ್ವಲ್ಪ ಚಮಕಿಸ್ಬಿಟ್ಟು ಒರೆಸ್ಕೊಂಡ್ರಾಯಿತು, ಅದು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸೊ ಅದಾದಮೇಲೆ ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ. ಸೊ ಎಸ್, ಕಡಲೆ ಬೀಜ ಅದರಲ್ಲೇ ಹುರಿದು ಮತ್ತು ಏನೆಲ್ಲ ಚಟ್ನಿಗೆ ಬಳಸ್ತೀವಿ ಅದೆಲ್ಲ ಅದ್ರ ಮೇಲೇ ಹುರಿದ್ರೆ ಸೊ ಚೆನ್ನಾಗಿ ಹಂಚು ಕುದ್ರಿರುತ್ತೆ. ಸೊ ನಮಗೆ ದೋಸೆ ಚೆನ್ನಾಗಿ ಬರುತ್ತೆ. ಸೊ ಆ ಕಡೆ ಕಡಲೆ ಬೀಜ ಹುರಿತಾ ಈ ಕಡೆ ನಾನು ಕೊಬ್ಬರಿನ ಕಟ್ ಮಾಡ್ಕೋತಾ ಇದ್ದೀನಿ. ಅಟ್ ಅ ಟೈಮ್ ಆಗಿಬಿಡ್ಬೇಕು, ಒನ್ ಅವರ್ ಟೈಮ್ ಇರುತ್ತಷ್ಟೇ. ನೀರೊಲೆಗೆಲ್ಲ ಉರಿ ಹಾಕಿ ಬಂದಿದ್ದೀನಿ. ಮಕ್ಕಳು ಸ್ನಾನ ಆಗೋದ್ರೊಳಗೆ ನಾನು ಅವ್ರಿಗೆ ಟಿಫನ್ ರೆಡಿ ಮಾಡಿ ಕೊಡಬೇಕು. ಸೊ ಅವ್ರ ಪಾಡಿಗೆ ಅವ್ರು ರೆಡಿ ಆಗ್ತಾರೆ, ಬಟ್ ನಾವೆಲ್ಲ ಅವ್ರಿಗೆ ತಯಾರಿ ಮಾಡಿಕೊಡ್ಬೇಕಷ್ಟೇ. ಈಗ ನನ್ನ ಮಗಳು ಎಸ್ ಎಲ್ ಸಿ ಇರೋದ್ರಿಂದ ಬೇಗ ಸ್ಕೂಲ್ ಶುರುವಾಗತ್ತೆ, ಏಳುವರೆಗೆಲ್ಲ ಸ್ಕೂಲ್ ಶುರುವಾಗತ್ತೆ. ಹಾಗಾಗಿ ಒಂದು ಸ್ವಲ್ಪ ಹರಿಬರಿ, ಅವ್ರನ್ನ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರೋವರೆಗೂ ಹರಿಬರಿ. ಸೊ ಎಸ್, ನಿಮಗೂ ಹೀಗೆ ಆಗುತ್ತಾ? ಮಿಕ್ಸಿ ಆನ್ ಮಾಡಿದ ತಕ್ಷಣ ನನಗಂತೂ ಸ್ಟಾರ್ಟಿಂಗ್ ಭಯ ಆಗುತ್ತೆ. ಗೊತ್ತಿಲ್ಲ, ಎಷ್ಟು ಸರಿ ಪ್ರಾಕ್ಟೀಸ್ ಆದರೂ ಆ ಸೌಂಡ್ ಬಂದ ತಕ್ಷಣ ಸ್ವಲ್ಪ ಭಯ ಆಗುತ್ತೆ. ಸೊ ಇವತ್ತು ಮಿಕ್ಸಿ ಜಾಸ್ತಿ ಮಾಡೋದಿದೆ. ಒಂದು ಸತಿ ಚಟ್ನಿಗೆ ಹಾಕ್ಕೋಬೇಕು, ಹಾಗೆಯೇ ಇನ್ನೊಂದೆರಡು ಸತಿ ದೋಸೆ ಹಿಟ್ಟನ್ನು ರುಬ್ಬಬೇಕು. ಹಾಗಾಗಿ ಇನ್ನು ಈ ದೋಸೆ ತುಂಬ ಪ್ರೋಟೀನ್ ರಿಚ್ ದೋಸೆ ಅಂತಲೇ ಹೇಳ್ಬೋದು. ಯಾವುದೇ ಕಾಳುಗಳನ್ನು ಬಳಸಿ ವೀಕ್ಲಿ ಒನ್ಸ್ ಆದರೂ ನೀವು ದೋಸೆ ಮಾಡಲೇಬೇಕು. ಸೊ ಹೌದು, ಮಾರ್ನಿಂಗ್ ಬೇಗ ಅದಾಗಲ್ಲ, ಬಟ್ ಒಂದು ಸ್ವಲ್ಪ ಬೇಗ ತಯಾರಿ ಮಾಡ್ಕೊಂಡು ಮಾಡಲೇಬೇಕಾಗತ್ತೆ. ಏಕೆ ಅಂತಂದರೆ ಮಕ್ಕಳಿಗೆ ಮೆಮೊರಿ ಪವರ್ ಚೆನ್ನಾಗಿರಬೇಕು ಅಂತಂದರೆ ಈ ಥರದ ಊಟಗಳನ್ನು ಕೊಡಬೇಕಾಗತ್ತೆ ನಾವು. ಸೊ ಅವ್ರಿಗೆ ಕೇರ್ ಮಾಡಿದ್ರೆ ಅವ್ರು ಚೆನ್ನಾಗಿ ಬೆಳೀತಾರೆ ಅಂತೇಳಿ. ಸೊ ಹಾಗಾಗಿ ಇನ್ನು ಇದು ಏನು ನಾವು ಪ್ರಿಸರ್ವ್ ಮಾಡಿ ಅಂದರೆ ಏನಂತಾರೆ ಅದಕ್ಕೆ, ಅಂದ್ರೆ ಒಂದಿನ ಮೊದಲೇ ಹಾಕಿ ಏನು ಪರ್ಮೆಂಟೇಷನ್ ಆಗಬೇಕು ಅಂತ ಏನಿಲ್ಲ, ಡೈರೆಕ್ಟ್ ಆಗಬೇಕು. ಆ್ಯಕ್ಚುಲಿ ಇದು ಪರ್ಮೆಂಟೇಷನ್ ಏನಾದರೂ ಆದರೆ ಹುಳಿ ಬಂದುಬಿಡುತ್ತೆ ಕಾಳೆಲ್ಲ ಹಾಕಿರೋದ್ರಿಂದ. ಸೊ ಹಾಗಾಗಿ ನಾನು ಅಕ್ಕಿ ಮತ್ತು ಉದ್ದಿನಬೇಳೆ ಹಾಕಿದ್ದೀನಿ ಮತ್ತು ಅಲಸಂದೆ ಹಾಕಿದ್ದೀನಿ. ಒಂದೊಂದು ಸತಿ ಅವರೆಕಾಳಿಂದು ಮಾಡ್ತೀನಿ, ಮತ್ತು ಸೋರೆಕಾಯಿ ಇದ್ದರೆ ಸೋರೆಕಾಯಿ ದೋಸೆ ಮಾಡ್ತೀನಿ. ಸೊ ಪ್ಲೈನ್ ದೋಸೆ ಮಾಡೋದಕ್ಕಿಂತ ಏನಾದರೂ ಆರೋಗ್ಯವಾಗಿ ಇರುವಂಥ ದೋಸೆ ಮಾಡೋವಂಥದ್ದು. ಸೊ ನಂಗೆ ಇವತ್ತು ಫುಲ್ ಖುಷಿ, ಯಾಕೆ ಅಂತಂದರೆ ದೋಸೆ ಹಾಕಿದ ತಕ್ಷಣ ಎದ್ದು ಬಂತು. ಹೆಣ್ಮಕ್ಳಿಗೆ ದೋಸೆ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಭಯ ಇದ್ದೇ ಇರುತ್ತಲ್ವ, ಅದು ಏನಾದರೂ ಬರಲಿಲ್ಲ ಅಂತಂದರೆ ಯಾರಪ್ಪ ಅಂತ ಹೇಳಿ. ಖಂಡಿತ ತುಂಬ ಖುಷಿ ಆಯಿತು, ಚೆನ್ನಾಗಿ ಬಂತು ದೋಸೆ. ಆ ಮಕ್ಕಳಿಗೆ ಹಾಗೆ ಬಿಸಿ ಬಿಸಿ ಮಾಡಿಕೊಡ್ತಾಯಿದ್ದೆ, ಅವರು ರೆಡಿ ಆಗಿಬಿಟ್ಟಿದ್ರು. ಸೊ ಅವರು ಹಾಗೆ ಎರಡೆರಡು ತಿಂದ್ಕೊಂಡು ಮತ್ತು ಹಂಗೆ ಲಂಚ್ ಪ್ಯಾಕ್ ಮಾಡ್ಕೋಬೇಕಲ್ವಾ. ಸೊ ಹಾಗೆ ಇನ್ನು ಮೊದಲೆಲ್ಲ ಕೂತು ಅಡುಗೆ ಮಾಡ್ತಿದ್ರು, ಈಗೆಲ್ಲ ನಿಂತು ಮಾಡ್ಕೊಳ್ಳೋ ಥರ ನಾವೇ ಮಾಡ್ಕೊಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಈ ದೋಸೆ ಚಪಾತಿ ಮಾಡುವಾಗ ಆ ನೆನಪಾಗುತ್ತೆ, ಏ ಎಷ್ಟೊತ್ತಂತ ನಿಲ್ಲೋದು ಅಂತೇಳಿ. ಸೊ it's okay, ಅದು ಅಭ್ಯಾಸನೂ ಆಗ್ಬಿಡುತ್ತಲ್ವಾ, ನಿಂತು ಮಾಡಬೇಕು ಅಂತ ನಾವೇ ಮಾಡಿಕೊಂಡಾಗ. ಸೊ ಅದು ಸ್ವಲ್ಪ ಪೇಷನ್ಸು ಹಾಗೆ ಬಂದ್ಬಿಡುತ್ತೆ. ಮತ್ತು ಮಕ್ಕಳಿರುವಾಗ ಅಂತಂದರೆ ಮಕ್ಕಳಿಗೆ ಬೇಗ ಸ್ಕೂಲಿದೆ, ಹಾಗಾಗಿ ಏನೋ ಒಂದು ಮಾಡ್ಕೊಳ್ಳೋಣ ಅನ್ನೋದು ಬೇಡ. ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಎಂಥ ಸ್ಪೆಷಲ್ ಅಡುಗೆನೂ ಮಾಡ್ಕೊಂಡು ತಿನ್ನೋಕ್ಕೆ ಮನಸ್ಸೇ ಆಗಲ್ಲ, ಅದೇನೇ ಆಗಿರ್ಬೋದು. ಸೊ ಅವ್ರಿಗೆ ಏನು ಮಾಡಿಕೊಡ್ತೀವೋ ಅದನ್ನೇ ನಾವು ತಿನ್ನಬೇಕು ಅನಿಸುತ್ತೆ. ಸೊ ಫೈನಲಿ ಮಕ್ಕಳಿಗೆ ತಿಂಡಿ ಆಯಿತು, ಹಾಗೆಯೇ ಅವರ ಬಾಕ್ಸ್ಗಳಿಗೆ ಏನು ಬೇಕು, ಲಂಚ್ ಏನು ಬೇಕು ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಸೊ ಹಾಗೇ ಇನ್ನು ಒಂದೇ ಒಂದು ಬಾಕಿ ಇದೆ, ತಲೆ ಬಾಚೋದು. ತಲೆ ಬಾಚಿದ್ರಂತೂ ಮುಗೀತು ನನ್ನ ಮಗಳ ಕೆಲಸ. ಸೊ ಆಲ್ಮೋಸ್ಟ್ ರೆಡಿ ಆಗಿದ್ದಾರೆ ಇಬ್ರೂ. ಸೊ ಸ್ಕೂಲಿಗೆ ಬಿಡೋದೇ. ಸೊ ನಮಗೆ ವಿಡಿಯೋ ಮಾಡಲಿಕ್ಕೆ ಯಾರೂ ಇಲ್ಲ, ಹಾಗಾಗಿ ಅಲ್ಲಲ್ಲಿ ಮೊಬೈಲ್ ಇಟ್ಟು ಅಲ್ಲಲ್ಲಿ ನಾವು ವಿಡಿಯೋ ಮಾಡ್ಕೊತಾ ಇದ್ದೀವಿ. ಸೊ ಫೈನಲಿ ಇವರಿಬ್ಬರನ್ನ ಬಿಟ್ಟು ಬಂದು ನನ್ನ ಕೆಲಸ ಮುಂದುವರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಎಂಟು ಗಂಟೆ ಇನ್ನೂ ಆಗಿಲ್ಲ, ಏಳುವರೆ ಟೈಮು. ಬಸ್ಗಳೆಲ್ಲ ಎಷ್ಟೊಂದು ಬಂದು ಹೋಗ್ತಾ ಇದೆ. ಆ್ಯಕ್ಚುಲಿ ಇವತ್ತೊಂದು ಹತ್ತು ನಿಮಿಷ ಲೇಟೇ ಆಯಿತು ಅನಿಸುತ್ತೆ, ಏಳು ನಲವತ್ತೇನೋ ಆಗ್ಬಿಟ್ಟಿತ್ತು. ಸೊ ನನ್ನ ಮಗಳು ಫುಲ್ ಕೋಪ ಮಾಡ್ಕೊಂಡು ಹೋಗ್ತಿದ್ದಾಳೆ. ಅಂತಂದರೆ ಅವ್ರಿಗೆ ಅಲ್ಲಿ ಪ್ರೆಷರ್ ಇರುತ್ತಲ್ವ, ಏಳುವರೆ ಅಂದರೆ ಏಳುವರೆಗೆ ಬರಬೇಕು ಅಂತ ಹೇಳಿ. ಸೊ ಫೈನಲಿ ಮಕ್ಕಳನ್ನ ಬಿಟ್ಟು ಬಂದು ಅಮ್ಮಂದ್ರ ಕೆಲಸ ಏನಪ್ಪ ಅಂದರೆ ಇಡೀ ಕಿಚನ್ ಮೆಸ್ಸಿ ಆಗಿಬಿಟ್ಟಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡೋದು. ನಿಜ ಒಂದೊಂದು ಸತಿ ಪೇಷನ್ಸೇ ಇರಲ್ವಲ್ಲ, ಯಾಕೆ ಅಂತಂದರೆ ಎಲ್ಲ ಎಲ್ಲಿಂದಲ್ಲಿ ಕಿತ್ತಾಕಿ ಕಿತ್ತಾಕಿ ಮಾಡಿಬಿಟ್ಟಿರ್ತೀವಿ ಬೆಳಗ್ಗೆ, ಯಾಕೆಂದರೆ ಬೇಗ ಆಗಬೇಕು ಅಂತ ಹೇಳಿ. ಆಮೇಲೆ ಬಂದು ಅದನ್ನೆಲ್ಲ ಕ್ಲೀನ್ ಮಾಡೋವಂಥದ್ದು. ಸೊ ಇದೆಲ್ಲ ಕ್ಲೀನ್ ಆದಮೇಲೆ ನನಗೆ ತೋಟಕ್ಕೆ ಹೋಗಿ ಹೋಗೋದಿದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಬೇಗ ಬೇಗನೆ ಮಾಡ್ಕೊತಾ ಇದ್ದೀನಿ ನಾನು.
ಇನ್ನು ಕಿಚನ್ ಒಂದು ಕ್ಲೀನ್ ಆಗಿಬಿಟ್ರೆ ಮನೆ ಕಸ ಗುಡಿಸೋದು ಅದೆಲ್ಲ ಆಮೇಲೆ ಆಗ್ತಾ ಇರುತ್ತೆ ಅದ್ರ ಪಾಡಿಗದು. ಸೊ ನಿಮ್ಮ ಮನೇಲೂ ಹೀಗೆ ಇರುತ್ತಾ? ನೀವು ಹೀಗೆ ರೊಟೀನ್ ಫಾಲೋ ಮಾಡ್ತೀರಾ? ಕಮೆಂಟ್ ಮಾಡಿ ಹೇಳಿ. ಸೊ ಅಂದರೆ ವೀಕ್ ಡೇಸಲ್ಲಿ ನಮ್ಮನೇಲಿ ಹೀಗೆ ಇರುತ್ತೆ, ಮಕ್ಕಳ ಟೈಮ್ಗೆ ನಾವು ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಿ. ಸೊ ಮೊದಲೆಲ್ಲ ಎಂಟೂವರೆಗೆ ಸ್ಕೂಲಿತ್ತು, ಆ ಟೈಮಿಗೆ ಸ್ವಲ್ಪ ಚೆನ್ನಾಗಿತ್ತು. ಬಟ್ ಇವಾಗ ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ಓಕೆ, ಕೆಲಸ ಎಲ್ಲ ಬೇಗ ಮುಗಿಯುತ್ತೆ. ಸೊ ಪಾತ್ರೆಲೆಲ್ಲ ಮುಗ್ದಾದಮೇಲೆ, ಕಿಚನೆಲ್ಲ ಕ್ಲೀನ್ ಆದಮೇಲೆ ನೆಕ್ಸ್ಟ್ ಬರುವಂಥದ್ದು ಕಸ ಗುಡಿಸೋವಂಥದ್ದು. ಅಂದರೆ ಇಡೀ ದಿನ ನಾವು ಮನೇಲಿ ಹೆಂಗಂದ್ರಂಗೆ ಹಾಕಿರ್ತೀವಿ, ಒಂದಷ್ಟು ಮೆಸ್ಸಿನಿರುತ್ತೆ. ನಾನು ಕಸ ಗುಡಿಸ್ತಿದ್ದೀನಿ, ಬಟ್ ಡೀಪ್ ಕ್ಲೀನ್ ಅಂತೂ ಮಾಡೋಕ್ಕೆ ಟೈಮ್ ಅಂತೂ ಸಾಕಾಗಲ್ಲ. ಜಸ್ಟ್ ಡೈಲಿ ಮನೆ ಗುಡಿಸ್ಬೇಕಲ್ವಾ, ಸೊ ಆ ಮಟ್ಟಕ್ಕೆ ಗುಡಿಸೋದಷ್ಟೇ. ಪ್ರತಿದಿನ ಒಂದು ವಸ್ತುನೂ ಕಾಣದೆ ಎತ್ತಿಡಬೇಕು ಅಂತಂದರೆ ಖಂಡಿತ ನನ್ನ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಕೆಲವೊಬ್ಬರು ಅಷ್ಟೇ ನೀಟಾಗಿ ಇಟ್ಕೊಂಡಿರ್ತಾರೆ, ಪ್ರತಿಯೊಂದನ್ನು ಪ್ರತಿದಿನವೂ ತೆಗಿತಾರೆ, ಒರೆಸ್ತಾರೆ. ಸೊ ಆ್ಯಕ್ಚುಲಿ ನಮಗೆ ತೋಟದಲ್ಲಿ ಕಾವಲಿರೋದ್ರಿಂದ, ದ್ರಾಕ್ಷಿ ಕಾವಲಿರೋದ್ರಿಂದ ಅಷ್ಟು ನನಗೆ ಟೈಮ್ ಆಗಲ್ಲ. ಸೊ ಹಾಗಾಗಿ ಒಂದಷ್ಟು ನನಗೆಷ್ಟು ಮಾತ್ರ ಆಗುತ್ತೋ ಅಷ್ಟು ಮಾತ್ರಕ್ಕೆ ನಾನು ಕ್ಲೀನಿಂಗ್ನ ಫಾಲೋ ಮಾಡ್ತೀನಿ. ಸೊ ಒಳಗಡೆ ಎಲ್ಲ ಕಸ ಗುಡಿಸಿ ಹಾಗೆ ಹೊರಗೆ ಬಂದು ಹೊರಗಡೆ ಎಲ್ಲ ಕಸ ಗುಡಿಸ್ಬೇಕಾಗತ್ತೆ. ಗಾಳಿ ಇರೋದ್ರಿಂದ ಈ ಕಡೆ ಎಲ್ಲ ಸ್ವಲ್ಪ ಕಸ ಜಾಸ್ತಿನೇ ಆಗುತ್ತೆ. ಹಾಗೆಯೇ ತೋಟಕ್ಕೆ, ಮನೆಗೆ ಗಾಡಿಗಳು, ಹಾಗೆಯೇ ನಾವು ಓಡಾಡೋದ್ರಿಂದ ತುಂಬ ಮಣ್ಣು ಬರುತ್ತೆ. ಸೊ ಪ್ರತಿದಿನ ದಿನಕ್ಕೆ ಎರಡು ಸರಿ ಗುಡಿಸಿದ್ರೂ ಓಕೆ, ಬಟ್ ಅಷ್ಟೆಲ್ಲ ಟೈಮ್ ಇಲ್ಲ ಬಿಡಿ. ದಿನಕ್ಕೆ ಒಂದು ಸತಿ ಅಂತೂ ಓಕೆ ಗುಡಿಸ್ತೀನಿ ನಾನು. ಈ ಕಡೆ ಆ ಕಡೆ ಗುಡಿಸೋದ್ರೊಳಗಡೆ ಇದಕ್ಕೆ ನನಗೊಂದು ಕಾಲು ಗಂಟೆಗೆ ಜಾಸ್ತಿನೇ ಬೇಕು ಟೈಮು. ಸೊ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ, ಏಕೆ ಅಂತಂದರೆ ಈಗ ಕಿರಣ್ಗೆ ಹೋಗಿ ಕಳಿಸ್ಬೇಕು ನನ್ನ ಮನೆಗೆ. ಸೊ ಅವರು ಒನ್ ಒನ್ ಅವರ್ ರೆಸ್ಟ್ ಮಾಡಿ, ಅಂದರೆ ಬಂದು ಟಿಫನ್ ಮಾಡಿ ಮುಗಿಸ್ಕೊಂಡು ಬರಬೇಕಲ್ವಾ. ಸೊ ಹಾಗಾಗಿ ಏನಾದರೂ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅಂತಂದರೆ ಏನಾದರೂ ಕೆಲಸಗಳು ಕರೆಕ್ಟ್ ಇನ್ ಟೈಮ್ಗೆ ಬರ್ತಾ ಇರಬೇಕು. ಆವಾಗ ನಮಗೆ ಜವಾಬ್ದಾರಿನೂ ಜಾಸ್ತಿ ಇರುತ್ತೆ, ಕೆಲಸನೂ ಬೇಗ ಬೇಗ ಆಗ್ತಾ ಇರುತ್ತೆ. ಸೊ ಕಸ ಎಲ್ಲ ಗುಡಿಸಿದ್ದಾದಮೇಲೆ ಹೂಗಳು ಕಿತ್ತು ಬಾಗಿಲಿಗಿಡೋವಂತಹ ಅಭ್ಯಾಸ ಖಂಡಿತ. ಎರಡು ಗಿಡ ಇದೆ, ಬಟ್ ಒಂದು ಗಿಡದಲ್ಲಿ ಕಿತ್ಕೊಬಿಡ್ತಾರೆ. ಸೊ ಇನ್ನೊಂದು ಗಿಡದಲ್ಲಿ ಸಿಗುವಂಥ ಹೂವನ್ನ ಕಿತ್ಕೊಂಡು ನಾನು ಬಾಗಿಲಿಗಿಡ್ತೀನಿ. ಆ್ಯಕ್ಚುಲಿ ಇವತ್ತೇನು ದೇವ್ರ ಪೂಜೆ ಇರಲಿಲ್ಲ, ಸೊ ಹಂಗಾಗಿ ಬಾಗಿಲಿಗೆ ಮಾತ್ರ ನಾನು ಹೂಗಳನ್ನು ಕಿತ್ತಿಟ್ಟೆ. ಸೊ ಬಾಗಿಲಿಗೊಂದು ಕಳೆ ಬರೋದೇ ಹೂವು ಇಡೋದ್ರಿಂದ ಅನಿಸ್ತು ನನಗೆ. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಮಾಡೋದ್ರೊಳಗಡೆ ಒಂಬತ್ತು ಗಂಟೆ ಆಗೇ ಹೋಗಿದೆ. ಸೊ ಹರಿಬರಿಲಿ ನಾನು ತೋಟಕ್ಕೆ ಹೋಗ್ತಾ ಇದ್ದೀನಿ.
ಸೊ ತೋಟಕ್ಕೆ ಹೋಗ್ತಾ ಇದ್ದಂಗೆ ಕಿರಣ್ ಕ್ಲೀನ್ ಮಾಡ್ತಿದ್ರು. ತೋಟದಲ್ಲಿ ವೇಸ್ಟ್ ಎಲ್ಲ ಬರುತ್ತಲ್ವಾ, ಹಣ್ಣು ಆಯಿತು ಅಂತಂದರೆ ಸಾಕು ಕೋತಿಗಳಿಗೆ ಒಬ್ಬರು ಕಾವಲು ಇರಲೇಬೇಕು. ಇಲ್ಲ ಅಂತಂದರೆ ಫುಲ್ ಎಷ್ಟು ಬೇಕಷ್ಟು ತಿಂದು ಕಿತ್ತು ಬಿಸಾಡಿ ಹೋಗ್ತಾರೆ ಕೋತಿಗಳು. ಸೊ ಹಾಗಾಗಿ ನಾನಿರ್ತೀನಿ, ಇಲ್ಲ ಕಿರಣ್ ಇರ್ತಾರೆ. ಕಾಲೇಜ್ ಇದ್ದಾಗಂತೂ ಇದ್ದಿದ್ದು ಕಷ್ಟ ಆಗುತ್ತೆ. ಇನ್ನೂ ಸ್ವಲ್ಪ ಬೇಗ ಕೆಲಸ ಮುಗಿಸಿ ಬಂದು ಕಿರಣನ್ನ ಕಳಿಸ್ಬೇಕಾಗತ್ತೆ. ಸೊ ಅವ್ರಿಗೂ ಇಡೀ ದಿನ ತೋಟದ ಹತ್ರ ಇರೋಕ್ಕೆ ಇಷ್ಟ ಆಗಲ್ಲ ಅಲ್ವಾ. One hour or two hour ನಾವು ಬಂದು ಕಳಿಸಿದಾಗ ಅವ್ರಿಗೂ ಚೆನ್ನಾಗಾಗತ್ತೆ. ಸೊ ಆ್ಯಕ್ಚುಲಿ ತೋಟದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಹನ್ನೊಂದು ಗಂಟೆ ಆಗಿಬಿಟ್ಟಿದೆ. ಈಗ ನಾನು ಟಿಫನ್ ಮಾಡ್ಕೊತಾ ಇದ್ದೀನಿ, ಅಂದರೆ ದೋಸೆ ಮಾಡ್ಕೊತಾ ಇದ್ದೀನಿ. ಸೊ ಮಾಡ್ಕೊಂಡು ತಿನ್ನಬೇಕು. ಆ್ಯಕ್ಚುಲಿ ಇವತ್ತು ಲೈವ್ ಶೋ ಬೇರೆ ಮಾಡ್ತೀನಿ ಅಂತ ಹೇಳಿದ್ದೀನಿ, ಚಾನಲ್ಗೂ ಹೋಗಬೇಕು. ಸೊ ಇರೋ ಕೆಲಸ ಮುಗಿಸಿ ಮತ್ತು ಚಾನಲ್ಗೆ ಹೋಗೋದ್ರೊಳಗಡೆ ಲೇಟ್ ಆದರೂ ಆಗ್ಬೋದು. ನೋಡೋಣ ಎಷ್ಟೊತ್ತಿಗೆ ಏನೇನು ಕೆಲಸ ಎಲ್ಲ ಆಗುತ್ತೆ ಅಂತ ಹೇಳಿ. ಸೊ ನಾನು ತಿನ್ನೋದ್ರೊಳಗಡೆ ಹನ್ನೊಂದು ಗಂಟೆ ಆಗಿಬಿಟ್ಟಿದೆ. ಏಕೆ ಅಂತಂದರೆ ತೋಟದಿಂದ ಬಂದು ಮತ್ತು ಮಾಡಿಕೊಂಡು ತಿನ್ನಬೇಕಾಯ್ತಲ್ಲ, ಸೊ ಹಾಗೆ. ಮತ್ತು ದೋಸೆ ತಿನ್ನಬೇಕಾದ್ರೆ ನೀವು ಬರೀ ಚಟ್ನಿ ತಿಂತೀರಾ ಅಥವಾ ಪಲ್ಯ ತಿಂತೀರಾ, ನಂತರ ಸೈಡಿಗೆ ಸ್ವಲ್ಪ ಸಕ್ಕರೆ ಹಾಕೋತೀರಾ, ಕಮೆಂಟ್ ಮಾಡಿ ತಿಳಿಸಿ. ಸೊ ನಂದು ಟಿಫನ್ ಆಗಿದ ತಕ್ಷಣ ನಾನು ಬಟ್ಟೆ ವಾಶ್ ಮಾಡೋಕ್ಕೆ ಅಂತ ಕೂತ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ವಾಷಿಂಗ್ ಮಿಷಿನ್ ಯೂಸ್ ಮಾಡಲ್ಲ. ಸೊ ನನಗೆ ಕೂತು ಬಗ್ಗಿ ನಿಂತು ಕೆಲಸ ಮಾಡೋ ಅಭ್ಯಾಸ ಜಾಸ್ತಿ. ಏಕೆ ಅಂತಂದರೆ ನಾನು ಯೋಗ ಮಾಡೋಷ್ಟು ಟೈಮ್ ಇಲ್ಲ, ಬಟ್ ಯೋಗಾನ ನಾನು ನಂಬ್ತೀನಿ. ಓಕೆ, ಆ ಥರದ ಆಸನಗಳೆಲ್ಲ ನಾವು ಈ ಕೆಲಸಗಳಲ್ಲೇ ಮುಗಿಸ್ಬೇಕು ಅಂತೇಳಿ ಒಂದಷ್ಟು ನನ್ನದೇ ಆದಂಥ ಪ್ರಿನ್ಸಿಪಲ್ಸ್ ಇಟ್ಕೊಂಡಿದ್ದೀನಿ ನಾನು. ಸೊ ಬಟ್ಟೆ ವಾಶ್ ಮಾಡೋದು, ಮನೆ ಒರೆಸೋದು, ಕೂತು ಮನೆ ಒರೆಸೋದು, ಇದೆಲ್ಲ ನಾನು ಫಾಲೋ ಮಾಡ್ತೀನಿ. ಸೊ ಡೈಲಿ ಏನು ಬಟ್ಟೆ ಬೀಳುತ್ತೆ ಅದನ್ನು ಡೈಲಿ ಅವತ್ತಿಂದ ಆವತ್ತೇ ಒಗೆದ್ಬಿಡ್ತೀನಿ ನಾನು. ಇವತ್ತಿನ ಬಟ್ಟೆ ನಾಳೆಗೆ ಇಟ್ಕೊಳಲ್ಲ. ಅದು ಎಷ್ಟೇ ಲೇಟ್ ಆದ್ರೂ ಪರವಾಗಿಲ್ಲ, ಸಂಜೆ ಆದರೂ ಈ ಕೆಲಸ ಮುಗಿಸ್ತೀನಿ. ಅಂದರೆ ಪರ್ಟಿಕ್ಯುಲರ್ ಇದೇ ಕೆಲಸ ಇದೇ ಟೈಮಿಗೆ ಮಾಡ್ತೀನಿ ಅಂತಿಲ್ಲ. ಸೊ ಆಯಾ ದಿನ ಹೇಗೆ ಬರುತ್ತೆ ಆ ದಿನಕ್ಕೆ ನಮಗೆ ಯಾವ ಟೈಮ್ಗೆ ಯಾವ ಕೆಲಸ ಮಾಡಿದ್ರೆ ನಮಗೆ ವರ್ತ್ ಅಂತ ಅನಿಸುತ್ತಲ್ವ, ಹಾಗೆ ಮಾಡ್ಕೊತ ಹೋಗ್ತೀನಿ. ಪ್ರತಿದಿನ ಹೀಗೇ ಇರಬೇಕು ಅಂತ ಏನಿಲ್ಲ ನನಗೆ. ಸೊ ನನಗೆ ಯಾವಾಗ ಆ ಟೈಮ್ ಸಿಗುತ್ತೆ ಆ ಟೈ ಆ ಟೈಮಲ್ಲಿ ಮನೆ ಕೆಲಸ ಕಂಪ್ಲೀಟ್ ಮಾಡ್ಕೋತಾನೇ ಇರ್ತೀನಿ. ಸೊ ರೈತರಾಗಿರೋದ್ರಿಂದ ಪ್ರತಿದಿನ ಹೀಗೇ ಇರುತ್ತೆ ದಿನ ಅಂತ ಹೇಳಲಿಕ್ಕೆ ಬರಲ್ಲ. ಸೊ ದಿನ ಹೇಗಿರುತ್ತೆ ಹಾಗೆ ನಮ್ಮ ಕೆಲಸಗಳು ಹೋಗ್ತಾ ಇರಬೇಕಾಗತ್ತೆ. ಫೈನಲಿ ನನ್ನ ಬಟ್ಟೆ ಎಲ್ಲ ಒಗ್ದಿದ್ದಾಗಿದೆ. ಸೊ ಒಣಗಾಕಿ, ಇನ್ನೂ ಸ್ನಾನ ಆಗಿಲ್ಲ ನಂದು, ಹಶ್ವಾಗ್ತಿತ್ತು ಅಂತ ಹೇಳಿ ಹಾಗೆ ಮುಖ ತೊಳೆದು ಊಟ ಮಾಡಿದ್ದೀನಿ, ಅಂದರೆ ಟಿಫನ್ ಮಾಡಿದ್ದೀನಿ. ಸೊ ಹನ್ನೊಂದು ಗಂಟೆಗೆ ಊಟ ಮಾಡಿರೋದ್ರಿಂದ ನನಗೆ ಲಂಚ್ ಏನು ಬೇಕಾಗಲ್ಲ.
ಕೆಲಸದ ಮಧ್ಯೆ ಏನು ಹಸಿವು ಅಂತ ಅಷ್ಟು ಅನಿಸಲ್ಲ. ಸೊ ಕೆಲಸ ಆದರೆ ಸಾಕು, ಕೆಲಸ ಆದರೆ ಸಾಕು. ಏಕೆ ಅಂತಂದರೆ ಜವಾಬ್ದಾರಿ ಜಾಸ್ತಿ ಇರುತ್ತಲ್ವ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಹೇಳಿ. ಸೊ ಹಾಗಾಗಿ ಮಾರ್ನಿಂಗು ಉರಿ ಹಾಕಿದ್ದೆ, ಬಟ್ ಯಾಕೋ ಗೊತ್ತಿಲ್ಲ ಆ ವೆದರೆಲ್ಲ ಕೋಲ್ಡ್ ಇರೋದ್ರಿಂದ ಆರೋಗ್ಬಿಟ್ಟಿದೆ. ಸೊ ಮಕ್ಳಿಗೆ ಮಾತ್ರ ಕಾದಿದೆ ಅಷ್ಟೇ. ಸೊ ನಮ್ಮನೇಲಿ ಈ ರೀತಿ ಹಂಡೆ ಒಲೆ ಇರೋದು, ಪ್ರತಿದಿನ ಇದಕ್ಕೆ ಉರಿ ಹಾಕ್ತೀವಿ. ಸೊ ಇದರಲ್ಲೇ ನಾವು ಸ್ನಾನ ಮಾಡ್ಕೊಳ್ಳೋವಂಥದ್ದು. ಅದೇ ಹೇಳಿದ್ನಲ್ಲ, ಎಲ್ಲನೂ ಅಡ್ವಾಂಟೇಜ್ ತೊಗೊತಾ ಹೋದರೆ ಇದೇನು ಯೂಸ್ ಆಗಲ್ಲ ಅಂತೇಳಿ. ನಮ್ಮದೇ ತೋಟದ ಸೌದೆ ಎಲ್ಲ ಸಿಗುತ್ತೆ. ಸೊ ಹಂಡೆ ಇದೆ, ತಾಮ್ರದ ಹಂಡೆ. ಸೊ ಇದನ್ನೆಲ್ಲ ಬಿಟ್ಟು ಯಾಕೆ ಗೀಝರ್ ಕಡೆ ಹೋಗೋದು ಅಂತ ಹೇಳಿ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋಂಥದ್ದು. ಸೊ ಪ್ರತಿದಿನ ನಮ್ಗೆ ಯಾವಾಗ ಬೇಕೋ ಆವಾಗ ಒಂದೆರಡು ನಿಮಿಷ ಉರಿ ಹಾಕ್ಕೊಂಡ್ರೆ ನಮಗೆಷ್ಟು ಬೇಕೋ ಅಷ್ಟು ಆರಾಮಾಗಿ ಸ್ನಾನಕ್ಕೆ ನೀರು ಸಿಗುತ್ತೆ. ಸೊ ಉರಿ ಹಾಕಿ ನೀರು ಕಾಯೋದ್ರೊಳಗಡೆ ಲಂಚ್ಗೆ ಏನಾದರೂ ಬೇಕಲ್ವ, ಅದನ್ನೇ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆದರೂ ಸ್ವಲ್ಪ ಅನ್ನಕ್ಕೆಲ್ಲ ಇಟ್ಬಿಟ್ಟು ಮೊಟ್ಟೆ ಎರಡು ಬೇಯಿಸಿಡೋಣ, ಒಂದೆರಡು ದೋಸೆ ಸ್ವಲ್ಪ ರೈಸು ಮೊಟ್ಟೆ ತಿನ್ಕೋತಾರೆ. ಕಿರಣ್ ಒಬ್ಬರೇ ಅಲ್ವಾ, ಮಕ್ಕಳೇನು ಇರೋದಿಲ್ಲ. ಸೊ ನಾನು ಊಟ ಮಾಡೋದಿಲ್ಲ ಅಂಥೇಳಿ ಮೊಟ್ಟೆ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಹಾಗೆಯೇ ಅನ್ನಕ್ಕೆ ಇಟ್ಬಿಟ್ಟು ಒಂದೆರಡೆರಡು ದೋಸೆ ಆಗುವಷ್ಟು ಹಿಟ್ಟಿತ್ತು, ಅದನ್ನು ಮಾಡಿಬಿಡ್ತೀನಿ. ಈಗ ಈ ಥರ ದೋಸೆ ಮಾಡಬೇಕಾದ್ರೆ ನಾನು ಒನ್ ಟೈಮ್ ಆರ್ ಎರಡು ಟೈಮ್ ಒಳಗಡೆ ಪ್ರಿಫರ್ ಮಾಡ್ತೀನಿ. ಅದನ್ನು ಮತ್ತೆ ಇಡೋಕ್ಕೆ ಬರಲ್ಲ, ಏಕೆ ಅಂತಂದರೆ ಕಾಳುಗಳಾಕಿ ಮಾಡಿರೋದ್ರಿಂದ ಇದು ಜಾಸ್ತಿ ಟೈಮ್ ಅಂತೂ ಇಡೋಕ್ಕೆ ಬರಲ್ಲ. ಸೊ ಲಾಸ್ಟ್ ಇನ್ನು ಎರಡಾಗತ್ತಷ್ಟೇ. ಸೊ ಕಿರಣ್ಗೆ ಆ ಎರಡರ ಜೊತೆ ಒಂದು ಸ್ವಲ್ಪ ರೈಸು ಮೊಟ್ಟೆ ತೊಗೊಂಡು ಅವರು ಲಂಚ್ ಮಾಡ್ಕೊತಾರೆ. ಸೊ ಆ್ಯಕ್ಚುಲಿ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ಅವರನ್ನು ಮನೆಗೆ ಕಳಿಸ್ಬೇಕು. ಸೊ ನೋಡೋಣ, ಕೆಲಸ ಮುಗೀಲಿ ಅಂತ ಪಟ ಪಟ ಮಾಡ್ತಿದ್ದೀನಿ. ಸೊ ಇನ್ನೊಂದು ಬ್ಯಾಚ್ ಈಗ ಪಾತ್ರೆ ತೊಳೆಯೋಕೆ ರೆಡಿ ಆಗುತ್ತೆ. ಹಾಗೆಯೇ ತೊಳೆದಿರೋ ಅಂಥ ಪಾತ್ರೆಗಳನ್ನು ಅಲ್ಲೇ ಒಂದು ಬಟ್ಟೆ ಹಾಕಿದ್ದೀನಿ, ಅದ್ರ ಮೇಲೆ ಎಲ್ಲ ತೆಗೆದಿರ್ತೀನಿ. ಏಕೆ ಅಂತಂದರೆ ಹಂಗೇ ಒಳಗಿಡೋಕ್ಕೆ ಬರಲ್ಲ. ಇವೆಲ್ಲ ಮಾಡಿಸಿರೋದ್ರಿಂದ ಏನಂತಾರೆ ಇದು ರ್ಯಾಕ್ಸು. ಸೊ ಒಳಗಡೆ ಎಲ್ಲ ಸ್ಟೀಲ್ ಇರೋದ್ರಿಂದ ಹಂಗೆ ಇಡೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಹಾಗೆಯೇ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ, ಎಲ್ಲ ಕೆಲಸ ಮುಗಿಸಿ. ಸ್ನಾನ ಮುಗಿಸಿ ಹೊರಗೆ ಬರಬೇಕು. ಎಸ್, ಖಂಡಿತ ಸ್ನಾನ ಮುಗಿದಿದೆ. ಈಗ ನಾನು ನೀರು ಇರಲಿಲ್ಲ, ಸೊ ನೀರು ಬಿಡೋಣ ಅಂತ ಹೋದೆ, ಕರೆಂಟ್ ಇರಲಿಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಹಿಂಗೆ ಆಗ್ಬಿಡುತ್ತೆ. ಕರೆಂಟ್ ನಾವೊಂದು ಟೈಮ್ಗೆ ಅಂದ್ಕೊತೀವಿ, ಅದೊಂದು ಟೈಮಿಗೆ ಬರುತ್ತೆ. ಸೊ ಫೈನಲಿ ಎರಡು ಗಂಟೆ ಆಗೋಗಿದೆ. ಕಿರಣ್ಗೆ ಬೇರೆ ಕಳಿಸ್ಬೇಕು. ಸೊ ನನಗೇನೋ ಸ್ವಲ್ಪ ಬೇಕು ಅನ್ನಿಸ್ತಿತ್ತು, ಏನೂ ಅಲ್ಲ, ಟೀ ಬೇಕು ಅನ್ನಿಸ್ತಿತ್ತು. ಖಂಡಿತ ಟೀ ಮಾಡಲಿಕ್ಕೆ ಅಂತ ಸ್ವಲ್ಪ ಇಟ್ಬಿಟ್ಟು ನಿನ್ನೆ ಒಗ್ದಿರೋ ಅಂಥ ಬಟ್ಟೆಗಳಿತ್ತು, ಅದನ್ನು ಮಡ್ಚ್ಕೋತಾ ಇದ್ದೀನಿ. ಪ್ರತಿ ಸೆಕೆಂಡು ಕೆಲಸ ಇರುತ್ತಲ್ವ ಮನೇಲಿ, ಬಟ್ ನಾವೇ ಫ್ರೀ ಮಾಡ್ಕೊಂಡು ಕೂತ್ಕೊಂಡ್ರೆ ಕೂತ್ಕೋಬೋದಷ್ಟೇ, ಇಲ್ಲ ಅಂತಂದರೆ ಪ್ರತಿ ನಿಮಿಷವೂ ಕೆಲಸ ಮಾಡೋಷ್ಟು ಕೆಲಸ ಹೆಣ್ಮಕ್ಳಿಗಿರುತ್ತೆ.
ಸೊ ಇದೆಲ್ಲ ನೆನ್ನೆ ಒಗ್ದಿರೋ ಅಂಥದ್ದು. ಇದನ್ನೆಲ್ಲ ಮಡ್ಚಿಟ್ಬಿಟ್ಟು ನಾನು ಸಿಮ್ಮಲ್ಲಿಟ್ಟು ಬಂದಿದ್ದೀನಿ ಟೀ. ಅಷ್ಟರಲ್ಲಿ ಟೀ ಆಗುತ್ತೆ. ಮತ್ತು ಟೀ ಕುಡಿದು ತೋಟಕ್ಕೆ ಹೋಗಬೇಕು. ಫೈನಲಿ ನೋಡ್ತಿರ್ಬೋದು, ಟೀ ಅಂತೂ ಸರಿಯಾಗಿ ಕುದೀತಾ ಇದೆ, ಚೆನ್ನಾಗಿ ಆಗ್ತಾಯಿದೆ ಟೀ. ಸೊ ಇದನ್ನು ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಹೊತ್ತು, ಒಂದು ಕಾಲು ಗಂಟೆ ಆದರೂ ಬ್ರೇಕ್ ಬೇಕಾಗತ್ತೆ. ಮಾರ್ನಿಂಗಿಂದ ಕೆಲಸ ಮಾಡಿದ್ದೀನಿ. ಸೊ ಈಗ ಒಂದು ಸ್ವಲ್ಪ ಹೊತ್ತು ಟೀ ಕುಡಿದ್ಬಿಡೋಣ ಆರಾಮಾಗಿ ಅಂತ ಹೇಳಿ ಬಟ್ಟೆ ಎಲ್ಲ ಎತ್ತಿಟ್ಬಿಟ್ಟು ಬಂದೆ. ಸೊ ಹಾಗೆಯೇ ನಾನು ಹೆಂಗೂ ಮಾಡ್ಕೋತಿದ್ದೀನಲ್ವ, ಮತ್ತು ಸಂಜೆ ಬಂದರೆ ಮಕ್ಕಳು ಸ್ವಲ್ಪ ಟೀ ಕುಡಿತಾರೆ, ಹಾಗೆಯೇ ಕಿರಣ್ ಎಲ್ಲ ಕುಡಿತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಸ್ವಲ್ಪ ಪ್ಲಾಸ್ಕಿಗೆ ಹಾಕ್ಬಿಟ್ಟು ನಾನು ಹಾಕ್ಕೊಂಡು ಟೀ ಕುಡಿಯೋಣ ಅಂತ ಹೊರಗೆ ಬರ್ತಿದ್ದೀನಿ. ಸೊ ನಾನು ಹೊರಗಡೆ ಹೋಗಬೇಕಾದ್ರೆ ಈ ರೀತಿ ಎಲ್ಲ ಮಾಡಿಟ್ಟು ಹೋಗ್ತೀನಿ, ಮತ್ತು ಅವ್ರಿಗೆ ಬಂದರೆ ಕಷ್ಟ ಅನ್ನಿಸ್ಬಾರ್ದು. ಸೊ ನಮ್ಮಮ್ಮ ಇದ್ದಿದ್ದರೆ ಮಾಡಿಕೊಡ್ತಿದ್ರು ಅನಿಸೋ ಹಂಗಿರಬಾರ್ದು. ಸೊ ಅವ್ರು ಬರೋಷ್ಟರಲ್ಲಿ ಏನೇನೆಲ್ಲ ಬೇಕೋ ಅದೆಲ್ಲ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡುವಂಥದ್ದು. ಈಗ ಒಂದು ಕಾಲು ಗಂಟೆ ಆರಾಮಾಗಿ ಕೂತ್ಕೊಬಿಡ್ತೀನಿ ನಾನು. ಈ ಉಯ್ಯಾಲೆ ನೋಡ್ತಿದ್ದೀರಲ್ಲ, ಇದು ನನ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ತುಂಬ ಟೈಮ್ ನಾನು ಇಲ್ಲೇ ಇರ್ತೀನಿ. ಟೀ ಕುಡಿಯೋವಾಗ ಆಗ್ಬೋದು, ಅಥವಾ ಏನಾದರೂ ಓದುವಾಗ ಆಗ್ಬೋದು, ಮೊಬೈಲ್ ನೋಡಬೇಕಾದ್ರೆ ಮ್ಯಾಕ್ಸಿಮಮ್ ಇಲ್ಲೇ ಕೂತಿರ್ತೀನಿ. ಇದು ಬಾಗ್ಲ ಹತ್ರನೇ ಹಾಕ್ಕೊಂಡಿದ್ದೀವಿ. ಸೊ ಕಿಟಕಿಯಿಂದ ಹೊರಗೆ ಕಾಣಿಸುತ್ತೆ, ಹೊರಗಡೆ ಯಾರು ಓಡಾಡ್ತಿದ್ದಾರೆ ಏನು ಎಲ್ಲ ನೋಡ್ಕೋತಾ ನಾನು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಈ ಟೈಮಲ್ಲಷ್ಟೇ ಒಂದು ಸ್ವಲ್ಪ ರೆಸ್ಟ್ ಅಂತಲೇ ಹೇಳ್ಬೋದು. ಇದು ಮುಗಿಸ್ಕೊಂಡು ಮತ್ತೆ ತೋಟಕ್ಕೆ ಹೋಗಿ ಕಿರಣ್ನ ಕಳಿಸ್ಬೇಕು. ಕಿರಣ್ ಪಾಪ ಬೇಗ ಹೋಗಿ ಲಂಚ್ ಮುಗಿಸ್ಕೊಂಬಂದಿದ್ದಾರೆ. ಯಾಕೆ ಅಂತಂದರೆ ನಾನು ಚಾನಲ್ಗೆ ಹೋಗಬೇಕು ಅಂತ ಹೇಳಿ ಅವರು ಅಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ನಾನು ಇದೆಲ್ಲ ನಿಭಾಯಿಸೋಕ್ಕಾಗಿರೋವಂಥದ್ದು. ಅವ್ರ ಸಪೋರ್ಟ್ ಇಲ್ಲ ಅಂತಂದಿದ್ದರೆ ನನಗಿನ್ನೂ ಇನ್ನೂ ಜಾಸ್ತಿ ಕಷ್ಟ ಆಗ್ತಿತ್ತು. ಸೊ ಫೈನಲಿ ಅವ್ರು ಬಂದು ನನಗೆ ಕಳಿಸಿ ನಾನು ಮತ್ತೆ ಹೋಗಿ ಪಟಾಪಟ್ ಅಂತ ಮೂರು ಗಂಟೆ ಆಗಿಬಿಟ್ಟಿದೆ. ಮೂರುವರೆಗೆ ನಾನು ಅಲ್ಲಿರಬೇಕು, ಅಂದರೆ ಮೂರುವರೆಗೆ ಮನೆ ಬಿಡಬೇಕು, ನಾಲ್ಕು ಗಂಟೆಗೆ ಶೋ ಶುರುವಾಗೋದು. ಸೊ ನೋಡ್ತಿರ್ಬೋದು, ಹರಿಬರಿಲಿ ರೆಡಿ ಆಗ್ತಾಯಿದ್ದೀನಿ. ಏನು ಬಟ್ಟೆ ಏನು ಚೂಸೇ ಮಾಡಿರಲ್ಲ ನಾನು, ಕೆಲಸ ಮಾಡ್ಕೊಂಡು ಇದ್ಬಿಟ್ಟಿರ್ತೀನಿ. ಸೊ ಲಾಸ್ಟ್ ಮೂಮೆಂಟಲ್ಲಿ ಹೇಗಪ್ಪ ಅಂತೇಳಿ ಪಟಾಪಟ್ ಹೆಂಗೂ ರೆಡಿ ಆಗಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಫೈನಲಿ ಒಂದು ಬ್ಯಾಗ್ ತಗೊಂಡು ಹೋಗ್ತಾ ಇರೋದಷ್ಟೇ. ತುಂಬ ಖುಷಿ ಆಗ್ತಿದೆ ಇವತ್ತು ಇಷ್ಟೆಲ್ಲ ವಿಡಿಯೋ ಮಾಡ್ತಿರೋದಕ್ಕೆ. ಸೊ ನಿಮ್ಗೇನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಭವ್ಯ. ಎಸ್ ಸಂಗೀತೆ ನಿಮ್ಮ ಜೊತೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಎಸ್ ನಮ್ಮ ಒಂದು ನಂಬರು ಫ್ಯಾನ್ಸಿ ನಂಬರು ಸ್ಕ್ರೀನ್ ಮೇಲೆ ಎನಿ ಟೈಮ್ ಹೋಗ್ತಾ ಇರುತ್ತೆ, double nine double zero double zero one four double nine. ಇದೇ ನಂಬರ್ಗೆ ಕಾಲ್ ಮಾಡಿ ಇವತ್ತಿನ ವಿಶೇಷ ಎಲ್ಲ ಯಾರಿಗೆ ಅಂತ ತಿಳಿಸಿ, ಯಾವ ಸಾಂಗ್ ಬೇಕು ಆರ್ಡರ್ ಮಾಡಿ, ನಾವು ಪ್ರಸಾರ ಮಾಡ್ತೀವಿ. ಎಸ್ ಕಾರ್ಯಕ್ರಮ ಶುರು ಮಾಡಿದ್ದಾಯ್ತು. ಒಂದೊಳ್ಳೆ ಎಸ್ ಸ್ನೇಹಿತರೆ, ಶೋ ಮುಗಿಸ್ಕೊಂಡು ನಾನು ಹೊರಗೆ ಬಂದಿದ್ದೀನಿ. ಸೊ ಹೊರಟಿದ್ದೀನಿ ನಾನಿನ್ನು. ಐದು ಗಂಟೆಗೆಲ್ಲ ಶೋ ಮುಗಿಯುತ್ತೆ. ಸೊ ಮುಗಿದ ತಕ್ಷಣ ಹೋಗ್ತಾ ಇರೋದಷ್ಟೇ ಮನೆಗೆ. ಸೊ ಗಾಡಿ ತಂದಿದ್ದೀನಿ, ಗಾಡಿಯಲ್ಲಿ ಬಂದಿದ್ದೀನಿ. ಹಾಗಾಗಿ ಕಿರಣ್ ಬರೋವರೆಗೂ ವೆಯ್ಟ್ ಮಾಡೋಷ್ಟೇನಿಲ್ಲ. ಸೊ ಹೋಗ್ತಾ ಇರೋದನ್ನೇ. ಹೀಗಿತ್ತು ನನ್ನ ದಿನ. ಸೊ ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನೋಡಿ ವಿಡಿಯೋ ಕೊನೆವರೆಗೂ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ.
ಹೋಪ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಸೊ ನಾನು ಅಷ್ಟೇ ಫೈನಲಿ ಎಲ್ಲ ಮುಗಿಸಿ ಮನೆಗೆ ಹೊರಟಿದ್ದೀನಿ. ಸೊ ಎಸ್ ಸ್ನೇಹಿತರೆ, ಹೀಗಿತ್ತು ನನ್ನ ದಿನ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ನೀವು ಖುಷಿಯಾಗಿರಿ, ನಿಮ್ಮ ಸುತ್ತಲೂ ಇರೋರನ್ನು ಖುಷಿಯಾಗಿಟ್ಕೊಳ್ಳಿ. Life is short. ಆ ಈ ಲೈಫಲ್ಲಿ ನಮ್ಗೆ ಹೆಂಗೆ ಬೇಕೋ ಹಂಗೆ ಬದುಕೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಸ್, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ till then take care, bye.